ನಮಸ್ಕಾರ, ನಾನು Mahesh S B, A I K K M S ರೈತ ಸಂಘಟನೆಯ ಗುಲ್ಬರ್ಗ ಜಿಲ್ಲಾ ಕಾರ್ಯದರ್ಶಿ. ಸ್ನೇಹಿತರೆ, ಇಪ್ಪತ್ತೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗುಲ್ಬರ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ನಡೀತಕ್ಕಂಥ ಭೂಮಿಯ ಹಕ್ಕಿಗಾಗಿ ಬಗರ್ಹುಕುಂ ಸಾಗುವಳಿದಾರ ರೈತರ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ನಾನು ಗುಲ್ಬರ್ಗ ಜಿಲ್ಲಾದ ಎಲ್ಲ ರೈತ ಬಾಂಧವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಳುವಳಿನಲ್ಲಿ ಭಾಗವಹಿಸಬೇಕಂತೇಳಿ ಕರೆ ನೀಡ್ತಾ ಇದ್ದೀನಿ. ಸ್ನೇಹಿತರೆ, form number fifty, fifty three, fifty seven ಹಾಕಿರ್ತಕ್ಕಂಥ ರೈತರು ಸುಮಾರು ಎಂಬತ್ತು ವರ್ಷಗಳಿಂದಲೂ ಕೂಡ ತಮಗೆ ಕಾನೂನುಬದ್ಧವಾದಂಥ ಹಕ್ಕು ಸಿಗಬೇಕು ಅಂತೇಳಿ ರೈತರು ಸರ್ಕಾರದ ಹತ್ರ ಹಲವಾರು ರೀತಿಯಲ್ಲಿ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಆದರೆ ಸರ್ಕಾರಗಳು ಸಹ ಇಲ್ಲಿಯವರೆಗೂ ರೈತರ ಈ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಅವರಿಗೆ ಭೂಮಿಯ ಹಕ್ಕು ಕೊಡೋ ನಿಟ್ಟಿನಲ್ಲಿ ಸಮರ್ಪಕವಾದಂಥ ಪ್ರಯತ್ನ ಮಾಡಿಲ್ಲ. ಇಲ್ಲಿ ಸರ್ಕಾರದ ಪಾತ್ರ ಕೂಡ ಸಂಪೂರ್ಣವಾಗಿ ವಿಫಲವಾಗಿದೆ. ಸೊ ಆದ್ದರಿಂದ ಇವತ್ತು ನಾವು ಜಿಲ್ಲಾದ್ಯಂತ ಎಲ್ಲ ತಾಲೂಕಿನ ರೈತರಿಗೆ ಕೇಳ್ಕೊಳ್ತೀವಿ, ಅಂದರೆ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಧರಣಿನಲ್ಲಿ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊತಿದ್ದೀನಿ. ಮುಖ್ಯವಾಗಿ ಗುಲ್ಬರ್ಗ ತಾಲೂಕು, ಆಳಂದ್ ತಾಲೂಕು, ಅಫಜಲ್ಪುರ ತಾಲೂಕು, ಚಿತ್ತಾಪುರ ತಾಲೂಕು, ಶಹಾಬಾದ್ ತಾಲೂಕು ಹಾಗೂ ಚಿಂಚೋಳಿ ತಾಲೂಕಿನ ರೈತರು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಯಾಕಂತಂದರೆ ಸ್ನೇಹಿತರೆ, ಇದು ರಾಜ್ಯವ್ಯಾಪಿ ನಮ್ಮ ಸಂಘಟನೆಯಿಂದ ಮೂವತ್ತು ವರ್ಷಗಳಿಂದ ಈ ಹೋರಾಟ ಕೈಗೆ ತಗೊಂಡಿದೆ. ಆದರೆ ಇದಕ್ಕೆ ಒಂದು ಕಾನೂನಿನ ಅಂತ್ಯ ಕಾಣಿಸ್ಬೇಕು ಅಂತಂದರೆ ಇದಕ್ಕೆ ಚಳವಳಿ ಬಿಟ್ಟರೆ ಬೇರೆ ದಾರಿ ಇಲ್ಲ, ಹೋರಾಟ ಬಿಟ್ಟರೆ ಬೇರೆ ದಾರಿ ಇಲ್ಲ. ಆದ್ದರಿಂದ ನಾವುಗಳು ಈ ಬಗರ್ಹುಕುಂ ಸಾಗುವಳಿದಾರರ ಸಮಸ್ಯೆಗಳನ್ನ ಕೂಲಂಕುಷವಾಗಿ ಸ್ಟಡಿ ಮಾಡಿ ಅವರ ಈ ಸಮಸ್ಯೆಗಳನ್ನ ನಾವು ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ವಿ. ಕೆಲವು ಕಡೆ ಸರ್ಕಾರಿ ಜಮೀನು ಗೈರಾಣ ಆಗಿರ್ಬೋದು, ಗೋಂಟಾಣ ಆಗಿರ್ಬೋದು, ಗೋಮಾಳ ಆಗಿರ್ಬೋದು, ಇಂಥ ಜಮೀನನ್ನು ಸೊ ಒಂದು ಕಡೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರ ನಂತರ ಅರಣ್ಯ ಭೂಮಿ ಅಂಥೇಳಿ ಮಾರ್ಪಾಡು ಮಾಡಲಾಗಿದೆ. ಇನ್ನು ಕೆಲವು ಕಡೆ ಎರಡು ಸಾವಿರದ ನಾಲ್ಕರ ನಂತರ ಕೆಲವು ಸರ್ಕಾರಿ ಭೂಮಿಗಳನ್ನ ಅರಣ್ಯ ಪ್ರದೇಶಕ್ಕೆ ಸೇರಿರ್ತಕ್ಕಂಥ ಭೂಮಿ ಅಂತ ಮಾರ್ಪಾಡು ಮಾಡಲಾಗಿದೆ. ಈ ಥರ ಹಲವಾರು ಟೆಕ್ನಿಕಲ್ ಸಮಸ್ಯೆಗಳು ನಾವು ಗಮನಿಸ್ತಾ ಇದ್ದೀವಿ. ಆದರೆ ರೈತರು ಏನು ಸಾಗುವಳಿ ಮಾಡ್ತಾ ಇದ್ದಾರೆ, ಕಾಲ ಕಾಲದಿಂದ ಸುಮಾರು ಎಂಬತ್ತು ತೊಂಬತ್ತು ದಶಕಗಳಿಂದ ಸಾಗುವಳಿ ಮಾಡ್ತಾ ಇದ್ದಾರೆ. ಈ ರೈತರಿಗೆ ಅವರಿಗೆ ಭೂಮಿಯ ಹಕ್ಕು ಇನ್ನೂ ಸಿಕ್ಕಿಲ್ಲ. ಆದ್ದರಿಂದ ಕೂಡಲೇ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಎಲ್ ಜಿ ಸಿ ಕಮಿಟಿ ರಚನೆ ಮಾಡಬೇಕು. ಇಲ್ಲಿವರೆಗೂ ಹಾಕಿರ್ತಕ್ಕಂಥ ಅರ್ಜಿಗಳನ್ನ ಸರಿಯಾದ ನಿಟ್ಟಿನಲ್ಲಿ ಅವರು ಸ್ಟಡಿ ಮಾಡಿ ಸರ್ವೆಗಳನ್ನ ಮಾಡಿ ಭೂಮಿಯ ಹಕ್ಕು ರೈತರಿಗೆ ಸಿಗೋ ಥರ ಒಂದು ಕ್ರಮಗಳನ್ನ ಕೈಗೆ ತಗೋಬೇಕು. ಅರಣ್ಯದ ಅಂಚಿನಲ್ಲಿರ್ತಕ್ಕಂಥ ಭೂಮಿಗಳು ಯಾವುದು ಸಿ ಗುಂಪು ಮತ್ತು ಡಿ ಗುಂಪಿಗೆ ಸೇರಿರ್ತಕ್ಕಂಥ ಭೂಮಿ ಇದೆ, ಆ ಭೂಮಿಗೆ ಸೇರಿರ್ತಕ್ಕಂಥ ಭೂಮಿನ, ಅರಣ್ಯದ ಅಂಚಿನಲ್ಲಿರ್ತಕ್ಕಂಥ ಭೂಮಿನ ಅವರು ಕಂದಾಯ ಇಲಾಖೆಗೆ ಮತ್ತೆ ಸ್ಥಳಾಂತರ ಮಾಡಿ ರೈತರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲಿವರೆಗೂ ಯಾವುದು ಪಹಣಿ ಕೊಟ್ಟಿದ್ದಾರೆ, ಹಕ್ಕುಪತ್ರ ಕೊಟ್ಟಿದ್ದಾರೆ, ಅದು ದುರಸ್ತಾಗಬೇಕು, ಪೋಡಿ ಆಗಬೇಕು. ಆಮೇಲೆ ಹದ್ದುಬಸ್ತು ಮಾಡಿ ರೈತರಿಗೆ ಈ ಹಕ್ಕನ್ನು ಸರ್ಕಾರ ಕೊಡಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ.
ಸ್ನೇಹಿತರೆ, ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಈ ಧರಣಿ ಸತ್ಯಾಗ್ರಹ ನಡೆಯುತ್ತಿದೆ. ಸೊ ಇದು ಜಿಲ್ಲಾ ಮಟ್ಟದಲ್ಲಿ ನಡೀತಕ್ಕಂಥ ಬಗರ್ಹುಕುಂ ಸಾಗುವಳಿದಾರರ ಹೋರಾಟಕ್ಕೆ ತಾಲೂಕಿನ ಎಲ್ಲ ತಾಲೂಕಿನ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಈ ಹೋರಾಟ, ಈ ಧರಣಿ ಸತ್ಯಾಗ್ರಹವನ್ನು ಯಶಸ್ವಿ ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ನಮಸ್ಕಾರ.